ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ವಂಚನೆಗೆ ಬಲಿಯಾದ ಠೇವಣಿದಾರರ ಕುಟುಂಬದ ಸದಸ್ಯರಿಂದ ಅನಿರ್ದಿಷ್ಟಾವಧಿ ಧರಣಿ. ಹೌದು, ಬಾಗಲಕೋಟೆಯಲ್ಲಿ ವಂಚನೆ ಸಂತ್ರಸ್ತರ ಠೇವಣಿದಾರರ ಕುಟುಂಬ ಸಂಘಟನೆ ವತಿಯಿಂದ ವಿವಿಧ ಕಂಪನಿಗಳಲ್ಲಿ ಹೂಡಿಕೆ ಮಾಡಿ ವಂಚನೆಗೊಳಗಾದ ಸಂತ್ರಸ್ತರಿಗೆ ಠೇವಣಿ ಹಣ ಪಾವತಿಗೆ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ವಂಚನೆ ಸಂತ್ರಸ್ತ ಠೇವಣಿದಾರರ ಕುಟುಂಬದವರು ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸೆಪ್ಟೆಂಬರ್ ಒಂದನೇ ತಾರೀಕಿನಿಂದ ಇಂದು ಹದಿಮೂರನೇ ದಿನದ ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡು ನ್ಯಾಯಕ್ಕಾಗಿ ಆಗ್ರಹಿಸಿದರು. ಜಿಲ್ಲೆಯಲ್ಲಿ ಅನೇಕರು ಸಮೃದ್ಧಿ ಜೀವನ, ಪಿಎಸಿಎಲ್, ಸಾಯಿ ಪ್ರಸಾದ್, ಜನಸ್ನೇಹ, ಗರಿಮಾ, ಎಸ್ಆರ್ಜಿಸಿ, ಕಲ್ಪತರು ಸೇರಿದಂತೆ ವಿವಿಧ ಕಂಪನಿಗಳಲ್ಲಿ ಹಣ ಹೂಡಿಕೆ ಮಾಡಿದ್ದು, ಕಂಪನಿಗಳು ಮುಚ್ಚಿಹೋದ ಪರಿಣಾಮ ಎರಡ್ ಸಾವಿರದ ಹದಿನಾಲ್ಕರಿಂದ ಇದುವರೆಗೂ ಗ್ರಾಹಕರಿಗೆ ಹಣ ಮರುಪಾವತಿ ಆಗಿಲ್ಲ. ಸರ್ಕಾರ ಕಂಪನಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಹಾಗೂ ಸಂತ್ರಸ್ತರಿಗೆ ನ್ಯಾಯ ಒದಗಿಸಿಲ್ಲ ಎಂದು ದೂರಿದರು. ಸರ್ಕಾರ ಇಲ್ಲಿಯವರೆಗೆ ನ್ಯಾಯ ಕೊಡಿಸುವ ಕೆಲಸ ಆಗಿಲ್ಲ ಎಂದು ಆಕ್ರೋಶ ಹೊರಹಾಕಿದರು. ಮತ್ತು ಬರ್ಡ್ಸ್ ಕಾಯ್ದೆ ಎರಡ್ ಸಾವಿರದ ಹತ್ತೊಂಬತ್ತರ ಮೂಲಕ ಈಗಾಗಲೇ ಎಲ್ಲ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಗ್ರಾಹಕರ ಅರ್ಜಿಗಳನ್ನು ತೆಗೆದುಕೊಂಡಿದ್ದಾರೆ. ಬರ್ಡ್ಸ್ ಕಾಯ್ದೆಯಲ್ಲಿ ನೂರ ಎಂಬತ್ತು ದಿವಸದಲ್ಲಿ ಗ್ರಾಹಕರ ಹಣ ಮರುಪಾವತಿ ಮಾಡಬೇಕೆಂದು ಇದೆ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆ ಮರುಪಾವತಿ ಮಾಡದೆ ಕಾನೂನನ್ನ ಕಡೆಗಣಿಸಿವೆ. ನಮ್ಮ ಹಣ ಮರುಪಾವತಿ ಮಾಡ್ತೀವಿ ಅಂತ ಲಿಖಿತದಲ್ಲಿ ಕೊಡಬೇಕು, ಇಲ್ಲದಿದ್ದರೆ ಈ ಧರಣಿ ಸತ್ಯಾಗ್ರಹವನ್ನ ನಾವು ಬಿಡೋದಿಲ್ಲ, ಈ ಸ್ಥಳ ಬಿಟ್ಟು ಕದಲುವುದಿಲ್ಲ ಎಂದು ಸಂಘಟನೆಯ ಬಾಗಲಕೋಟ್ ಜಿಲ್ಲಾ ಅಧ್ಯಕ್ಷರು ವೈಜಿ ಪಾಟೀಲ್ ಮಾತನಾಡಿದರು. ಮತ್ತು ಸಂಘಟನೆ ತಾಲೂಕು ಅಧ್ಯಕ್ಷರು ರಾಮು ಮಸಗುಪ್ಪಿ, ಸುಮಿತ್ರಾ ಮಠದ್ ಹಾಗೂ ಎಲ್ಲ ಗ್ರಾಹಕರು ಭಾಗವಹಿಸಿದರು. ಮಾತನಾಡಿದವರಿಗೆ ವಿವಿಧ ಕಂಪನಿಗಳಿಂದ ವಂಚನೆಯಾಗಿದೆ. ಬಾಗಲಕೋಟೆಯಲ್ಲಿ ವರದಿ ಶ್ರೀಶೈಲ್ ಹೂಗಾರ್.
ದುಡ್ಡನ್ನು ಸರ್ಕಾರ ಭರಿಸ್ಬೇಕು. ಬರ್ಡ್ಸ್ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು ಜಾರಿ ಮಾಡಬೇಕು. ನಮಗೆ ಲಿಖಿತ ರೂಪದಾಗ ಬರೆದು ಕೊಡಬೇಕು. ಏನಂತಂದ್ರೆ ನಿಮ್ಮ ದುಡ್ಡು ನಾವು ಕೊಡ್ತೀವಿ, ಸರ್ಕಾರ ಜವಾಬ್ದಾರಿ ಐತಿ. ನಾವು ಸರ್ಕಾರ ದುಡ್ಡನ್ನು ಕೇಳಾಕತ್ತಿಲ್ಲ, ನಮ್ಮ ದುಡ್ಡನ್ನು ಕೇಳಾಕತ್ತೀವಿ. ನಮ್ಮದು ಆ ಕಂಪ್ನಿ ಆಸ್ತಿ ಐತಿ, ಸಿಕ್ಕಾಪಟ್ಟಿ ಕಂಪ್ನಿ ಇದಾವ. ಪಲ್ಸ, ಸಾಯಿ ಪ್ರಸಾದ, ಗರಿಮಾ, ಕಲ್ಪತರು, ಜನಸ್ನೇಹ, ಇನ್ನೂ ನೂರಾರು ಕಂಪ್ನಿ ಇದಾವೆ. ಸಮೃದ್ಧಿ ಜೀವನ, ಇಷ್ಟೆಲ್ಲ ಕಂಪ್ನಿವ ಬ ನಮ್ಮ ಕರ್ನಾಟಕ ರಾಜ್ಯದಾಗ ಒಂದುನೂರ ಎಂಬತ್ತೈದು ಕಂಪ್ನಿ ಬಂದಾಗ್ಯಾವ. ಭಾರತ ದೇಶದಾಗ ಮೂರು ಲಕ್ಷಕ್ಕಿಂತ ಹೆಚ್ಚು ಕಂಪ್ನಿ ಬಂದ್ ಅದಾವ. ಪ್ರತಿಯೊಬ್ಬರು ಗ್ರಾಹಕರಿಗೂ ದುಡ್ಡನ್ನು ಒದಗಿಸ್ಕೊಡ್ತಕ್ಕಂಥ ಸರ್ಕಾರ ನಮ್ಗೆ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡಕ್ಕೆ ರೆಡಿ ಇದೀವಿ. ಮತ್ತು ನಾವು ಈ ಕಾಯ್ದೆ ಇಲ್ಲಿಂದ ನಮಗೆ ಪ್ರತಿಯೊಬ್ಬ ಸರ್ಕಾರ ನಮಗೆ ಬರ್ತಕ್ಕಂಥ ನಮ್ಮ ದುಡ್ಡನ್ನು ನಮಗೆ ಕೊಡಬೇಕು, ಅದು ಮೂರು ಪಟ್ಟು ಕೊಡಬೇಕು ಬಡ್ಸ್ ಕಾಯ್ದೆ ಒಳಗೆ. ಆ ರೀತಿ ಕೊಟ್ಟಾಗ ಮಾತ್ರ ನಾವು ಈ ಜಾಗ ಬಿಡ್ತೀವಿ, ಇಲ್ಲಾಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಸಿದ್ಧ ಇದೀವಿ. ಪ್ರತಿಯೊಬ್ಬರು ಏಜೆಂಟ್ರು, ಈಗ ನಮ್ಮ ಏಜೆಂಟ್ರು ಸಿಕ್ಕಾಪಟ್ಟಿ ತೀರಿ ಹೋಗ್ಯಾರ. ಗ್ರಾಹಕರು ಎಲ್ಲರೂ ನಮಗೆ ಭಾಳ ಟಾರ್ಚರ್ ಮಾಡಾಕತ್ಯಾರ. ಆ ಟಾರ್ಚರ್ ತಡ್ಕೊಳಕ್ ಆಗ್ಲಾರ್ದಕ್ಕೆ ನಾವು ಈ ಧರಣಿ ಸತ್ಯಾಗ್ರಹ ಮಾಡಾಕ್ತಿದೀವಿ. ಅದ್ರ ಸಂಬಂಧ ಸರ್ಕಾರ ಇದಕ್ಕೆ ಪರಿಹಾರ ಮಾಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ನಮಗೆ ಪರಿಹಾರ ಕೊಡಬೇಕು. ಒಂದು ವೇಳೆ ಕೊಡಲಿಲ್ಲ ಅಂದ್ರೆ ಅದಕ್ಕೆ ನಾವು ಒಂದು ದಿಟ್ಟವಾದ ನಿರ್ಧಾರವನ್ನು ತೆಗೆದು ಮುಂದೆ ಆಗತಕ್ಕಂಥ ಅನ ಅನಾಹುತಕ್ಕೆ ಸರ್ಕಾರ ಕಾರಣ ಅಂತೇಳಿ ಈ ಎಲ್ಲರಿಗೂ ತಮ್ಮ ಮಾಧ್ಯಮದ ಮೂಲಕ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಹೆಸರು ರಾಮು ಮಸುಗುಪೆತ್ತ, ಮುಧೋಳ್ ತಾಲೂಕು ಅಧ್ಯಕ್ಷರು.
ಈಗ ಮೋಸ ಭಾಳ ಆಗಿದೆ. ಗೌರ್ಮೆಂಟ್, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ಗೆ ಆಗ ಬೇಗ ದುಡ್ಡು ನಮ್ಗೆ ಕೊಡಬೇಕು. ಕೊಡದೇ ಇದ್ರೆ ನಾವು ಈ ಸ್ಟ್ರೈಕ್ ನಾವು ನಿಲ್ಸೋದಿಲ್ಲ. ಆದಷ್ಟು ಬೇಗ ಅಂದ್ರೆ ನಮ್ಮ ಪರಿಸ್ಥಿತಿ ಅಂದ್ರೆ ಏನ, ಭಾಳ ಭಾಳ ಪರಿಸ್ಥಿತಿ ಗಂಭೀರ ಆಗ್ಯದ. ನಮಗ ಉಂಡ್ರೆ ಸಮಾಧಾನ ಇಲ್ಲ, ನಿಂತ್ರ ಸಮಾಧಾನ ಇಲ್ಲ, ಸತ್ತಲ್ಲಿ ಹೋದ್ರಿಲ್ಲ, ಒಂದು ಕಾರ್ಯಕ್ರಮಕ್ಕೆ ಹೋದ್ರಿಲ್ಲ, ಎಲ್ಲಿ ಹೋದ್ರು ನಮಗೆ ಸಮಾಧಾನ ಇಲ್ಲ. ನೀವು ಆದಷ್ಟು ಬೇಗ ನಮಗೆ ಕೇಂದ್ರ ಸರ್ಕಾರದವ್ರು ನಮಗೆ ದೌಡ್ ಮಾಡಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಈಗ ಎಲ್ಲರೂ ಕೂಡ ನಾವು ಹೋರಾಡ್ಲಿಕ್ಕೆ ಹತ್ತಿದೇವಿ. ಆ ಹೋರಾಟಕ್ಕ ನೀವು ಸ್ಪಂದನೆ ಮಾಡಿ ಆದಷ್ಟು ಬೇಗ ಬಡವ್ರ ದುಡ್ಡ ದುಡಿದು ಕಷ್ಟಪಟ್ಟು ದುಡ್ದದ್ದಂತ ದುಡ್ಡ ನಾವು ಒಂದ್ ರೂಪಾಯಿ ಎರಡ್ ರೂಪಾಯಿ ಹಿಂಗ ಬ- ಆ, ಕೂಲಿ ಮಾಡಿ ನಾಲಿ ಮಾಡಿ ಮಕ್ಕಳಿಗೆ ಬಾಯ ಮಣ್ಣು ಹಾಕಿ ನಮಗ ನಮ್ ದುಡ್ಡು ತುಂಬಿದಾರ. ನಾವು ಅವ್ರ ಮನೆಗೆ ಹೋಗಿ ಜೀವ ತಿಂದು ಮಾಡಿಸ್ಕೊಂಡಿದ್ದೇವೆ. ನಾವು ಕೊಡ್ತೇವೆ, ನಾವು ಅದೇವಲ್ಲ ಅಂತ ಹೇಳಿ. ಆದ್ರೆ ಅದು ವಿಶ್ವಾಸ ಕಳ್ಕೊಂಡಿದ್ದೇವೆ. ಈಗ ಆ ವಿಶ್ವಾಸ ಬರ್ಬೇಕಂದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಮ್ ದುಡ್ಡು ಆದಷ್ಟು ಬೇಗ ಒಬ್ಬ- ವಾಪಸ್ ಕೊಡ್ಬೇಕು. ಇಲ್ಲಾಂದ್ರೆ ನಾವ್ ಇಲ್ಲೇ ಸತ್ಯಾಗ್ರಹ ಸಾಯಿವರೆಗೆ ನಾವು ಬೇಕಾದ್ರೆ ಪ್ರಾಣ ಕೊಡ್ಲಿಕ್ಕೂ ತಯಾರಾಗಿದ್ದೇವೆ, ಬೇಕಾದ್ರೆ ಜೈಲ್ಗೆ ಹೋಗ್ಲಿಕ್ಕೂ ತಯಾರಾಗಿದ್ದೇವೆ. ನಮಗ್ ಆದಷ್ಟು ಬೇಗ ನಾವು ದುಡ್ಡು ಕೊಡೋತನ ಈ ಸ- ಸತ್ಯಾಗ್ರಹ ನಿಲ್ಲಿಸೋದಿಲ್ಲ. ಆದಷ್ಟು ಬೇಗ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕ ಸರ್ಕಾರಕ್ಕ ಮನವಿ ಮಾಡಿ ಕೇಳ್ಕೊತೇವೆ ಅಂದ್ರೇನ, ನಮ್ ದುಡ್ಡು ಎಟ್ಟೊತ್ತಿದ್ರು ಬಿಡುಗಡೆ ಮಾಡಿ ಎಲ್ಲರದು ದುಡ್ಡು ಕೊಡ್ಬೇಕಂತ ಹೇಳಿ ನಾವು.
ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೂ ಹೋರಾಟ, ಗೆಲ್ಲುವವರೆಗೂ ಹೋರಾಟ.
ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ.
ಜೈ. ನ್ಯಾಯ ಬೇಕು.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಚಿಟ್ ಫಂಡ್ ಕಂಪನಿಗಳಿಗೆ, ಖಾಸಗಿ ಕಂಪನಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತೆಗಿ ಪಿಡಿತ ಜಮಾಕರ್ತ ಪರಿವಾರಕ್ಕೆ, ತೆಗಿ ಪಿಡಿತ ಜಮಾಕರ್ತ ಪರಿವಾರಕ್ಕೆ ಒಂದೇ ಒಂದೇ.
ಇರ್ತಕ್ಕಂಥ ಇವನು ಅನಿರ್ದಿಷ್ಟ ಮತ್ತು ಅಸಹಕಾರ ಚಳವಳಿ ನಮ್ಮ ಬರ್ಡ್ಸ್ ಕಾನೂನು ಪ್ರಕಾರ ಎರಡ್ ಸಾವಿರದ ಹತ್ತೊಂಬತ್ತು ಈ ಕಾನೂನ ಒಂದು ಅಸ್ತ್ರವಾಗಿ ನಾವು ಇಟ್ಟುಕೊಂಡು ಈ ಹೋರಾಟ ಮಾಡಕತ್ತೀವಿ. ಈಗಾಗಲೇ ನಾವು ನಮ್ಮ ಸರ್ಕಾರಕ್ಕೆ ನಮ್ಮ ಆದೇಶ ಬಂತು ಸರ್ಕಾರದಿಂದ, ಏನಪ್ಪ ಅಂದ್ರ ಎಲ್ಲರೂ ನಾವು ನಿಮ್ಮ ನಿಮ್ಮ ಅರ್ಜಿಗಳನ್ನ ಸ್ವೀಕಾರ ಮಾಡ ಕೊಡ್ರಿ ಅಂತ ಹೇಳಿ ನಮ್ಮೆಲ್ಲರೂ ನಾವು ಈಗ ಇರ್ತಕ್ಕಂಥ ಸಂತ್ರಸ್ತರು ನಾವೇನ್ ಮಾಡಿದ್ರಪ್ಪ ಅಂದ್ರೆ ನಮ್ಮ ಅರ್ಜಿಗಳನ್ನ ನಮ್ಮ ಡಿ ಸಿ ಆಫೀಸ್ನಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ಎಲ್ಲ ತಾಲೂಕಾ ತಹಶೀಲ್ದಾರ್ ಆಫೀಸ್ನಲ್ಲೂ ಕೊಡೋದಕ್ಕಾಗಿ ಒಂದು ಕಾರ್ಯಕ್ರಮನ ಕೈಕೊಂಡು ಎಲ್ಲ ತಾಲೂಕು ಅನುಕೂಲವಾಗಲಿ ಅಂತ ಹೇಳಿ ಅಲ್ಲಿ ನಮ್ಮ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದಾರೆ. ಆದರೆ ಬರ್ಡ್ಸ್ ಕಾನೂನು ಏನು ಹೇಳ್ತೈತಪ್ಪ ಅಂದ್ರೆ ಎರಡ್ ಸಾವಿರ ಹತ್ತೊಂಬತ್ತು ಬರ್ಡ್ಸ್ ಕಾನೂನು ಜುಲೈ ಮೂವತ್ತೊಂದರಂದು ಜಾರಿ ತಂದಿರತಕ್ಕಂಥ ಕೇಂದ್ರ ಸರ್ಕಾರ ನಾವು ಅರ್ಜಿ ಸಲ್ಲಿಸಿದ ಒಂದು ನೂರ ಎಂಬತ್ತು ದಿವಸಗಳಲ್ಲಿ ಗ್ರಾಹಕರ ಹಣವನ್ನ ಮರುಪಾವತಿ ಮಾಡಬೇಕೆಂಬುದಾಗಿ. ಆದರೆ ನಮ್ಮ ಸರ್ಕಾರಗಳು, ರಾಜ್ಯ ಸರ್ಕಾರವಿರಲಿ ಅಥವಾ ಕೇಂದ್ರ ಸರ್ಕಾರವಿರಲಿ, ನಮ್ಮ ಬಹಳ ವಿಳಂಬ ಮಾಡೈತಿ. ನೂರ ಎಂಬತ್ತು ದಿವಸ ಹಣ ಕೊಡಬೇಕಾದದನ್ನ ಇನ್ನೂ ಜಾರಿಗೆ ತಂದಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಬರ್ಡ್ಸ್ ಕಾನೂನನ್ನ ಜಾರಿಗೆ ತಂದು ತಂದಾಗ ಮಾತ್ರ ನಾವು ಇದನ್ನ ಈ ನಮ್ಮದು ಚಳವಳಿಯನ್ನ ನಾವು ಇಲ್ಲಿಂದ ಈ ಜಾಗವನ್ನ ಬಿಟ್ಟು ಕದಲ್ತೇವೆ ಅಂತ ಹೇಳಿ ಈ ಒಂದು ಮಾಧ್ಯಮದ ಮೂಲಕ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.